ಹನಿ, ನಾನು ಮೊದಲನೇ ಪ್ರಶ್ನೆ ಕೇಳೋದೇನು ಅಂತಂದರೆ, ಏನಿದು Hani hani? UV rays ಥರ ಚೆನ್ನಾಗಿ ಬೆಳಗಿ ನೀವು, ಹಾರ್ಮ್ ಆಗೋದಂತ ಬೇಡ, ಚೆನ್ನಾಗಿ ಒಳ್ಳೆ ಬೆಳಕು ಕೊಡಲಿ. ಈ Hani hani ಸಾಕಷ್ಟು ದೊಡ್ಡ ಮಟ್ಟಕ್ಕೆ ರೀಚ್ ಆಗಲಿ. ಸೊ Hani hani ಅಂದರೆ ಏನು ಅಂತ ಮೊದಲನೇದಾಗಿ ಉದಯ್ ಅವರು ಹೇಳ್ತಾರೆ.
First of all, thank you very much. ನಿಮ್ಮದು ABC news ಅಲ್ಲ, so thank you very much. ಇಲ್ಲಿವರೆಗೂ ಬಂದಿದ್ದಾರೆ, ನಿಮ್ಮ ಟೈಮ್ ಸ್ಪೆಂಡ್ ಮಾಡಿಕೊಂಡು ತುಂಬ ತುಂಬ thanks. First of all ಕನ್ನಡದವರೆಲ್ಲ ಕನ್ನಡದವರಿಗೂ ನಮ್ಮ ವಂದನೆಗಳು ಈ ಸಾಂಗ್ನ ನೋಡಿ. ಸೊ ಬೇಸಿಕಲಿ ಹನಿ ಏನೇ ಅಂದರೆ ಸಿಂಪಲ್ಲಾಗಿ ಏನು ರೀಸನ್ ಇರಲಿಲ್ಲ ಕ್ರಿಯೇಟ್ ಮಾಡೋಕ್ಕೆ. ಬಟ್ Hani hani ಏನಕ್ಕೆ ಇಟ್ಟಿದ್ದು ಅಂತ ಹೇಳಿದ್ರೆ, ಆ ಲೀಡ್ ಆ್ಯಕ್ಟ್ರೆಸ್ ಇದ್ದಾಳಲ್ಲ, ಆ ಲೀಡ್ ಆ್ಯಕ್ಟ್ರೆಸ್ಸಿಂದು ಕ್ಯಾರೆಕ್ಟರ್ನ ನೀವು ಕನ್ವರ್ಟ್ ಮಾಡಿದರೆ she is like the droplets.
Okay,
ಆ ಹುಡುಗಿ ಡ್ರಾಪ್ಲೆಟ್ಸ್ ಥರ. ಅಲ್ಲೇ ಲಿರಿಕ್ ಬರುತ್ತೆ ಅದಕ್ಕೆ, ಹನಿ ಹನಿಯ ಸ್ಪರ್ಶ ನಿನ್ನದೇ ಅಂತ. ಹನಿ ಹನಿಯ ಸ್ಪರ್ಶ ನಿನ್ನದೇ ಅಂದರೆ basically that lady is transformed into droplets. ಆ ಡ್ರಾಪ್ಲೆಟ್ಸಿಂದ Hani Hani.
So Hani Hani ಈ ಕಾನ್ಸೆಪ್ಟ್ ಆಗಲಿ, ಇನ್ಸ್ಪಿರೇಷನ್ ಆಗಲಿ, move on concept ಅಂತ ಏನು ಬರುತ್ತೆ ಥೀಮು, ಇದು ಕೈ ಕೊಟ್ಟಿರೋರ್ಗೋ ಅಥವಾ ಕೈ ಕೊಡೋರ್ಗೋ ತುಂಬ ಹತ್ರವಾಗುತ್ತೆ.
Move on, move on theme.
ಸೊ ಯಾರು ರಿಯಲ್ ಲೈಫ್ ಇನ್ಸಿಡೆಂಟ್ ಇದಕ್ಕೆ ಪೂರಕವಾಗುತ್ತೆ?
ಹೌದು ಹೌದು ಹೌದು, ಖಂಡಿತ. I think it is relevant to everyone.
You reveal everything. <laughs> Time to reveal.
ಎಲ್ಲರೂ ನನಗೆ ಅದೇ ಹೇಳ್ತಾರೆ, ಮೂವ್ ಆನ್, ನಿಮ್ಮ ಲೈಫ್ ಏನಾ ಇದು, ಇದು ನಿಮ್ಮ ಲೈಫ್ ಸ್ಟೋರಿನ ಅಂತ ಎಲ್ಲರೂ ಕೇಳ್ತಾರೆ.
ಬಿಡ್ತಾ ಇಲ್ಲ ಯಾರು.
ಸೊ ಅದು ಇರ್ಲೂಬೋದು, ಇಲ್ದೇನೂ ಇರ್ಬೋದು ಅಲ್ವಾ? So basically it's very relevant concept, move on. ನಿಮಗೆ ಬಿಸ್ನೆಸ್ಸಲ್ಲಾಗಿರಲಿ, ಎಜುಕೇಷನ್ ಆಗಿರಲಿ, ಯಾವುದ್ರಲ್ಲಾಗಲಿ ಜಾಸ್ತಿ ತಲೆ ಕೆಡಿಸ್ಕೊಂಡು ನೀವು ಒಂದರಲ್ಲೇ ಸಲ್ಕ್ ಆಗೋ ನೆಸೆಸಿಟಿ ಇಲ್ಲ.
ಹೌದು,
ಅಲ್ಲಿ ನಿಮ್ಗೆ ಯಾವಾಗ ವರ್ಕೌಟ್ ಆಗ್ತಿಲ್ಲ ಅಂತ ಗೊತ್ತಾಗುತ್ತೆ, ಮೂವ್ ಆನ್ ಅಷ್ಟೇ ಅಲ್ವಾ? ಮೂವ್ ಆನ್ ಆಗಿ. ಯಾಕೆ ನೀವು ಏನಕ್ಕೆ ಕೆಲವೊಬ್ರು ಡಿಪ್ರೆಷನ್ಗೆಲ್ಲ ಹೋಗ್ತಾರೆ.
ಎಕ್ಸಾಕ್ಟ್ಲಿ.
ಹುಡುಗಿ ವಿಷಯ ತೊಗೊಂಡ್ರೆ they go into depression. Why do you have to get into depression? You have to move on. ಅಲ್ಲಿ ಇನ್ನೊಂದು ಯಾವುದೋ ಹುಡುಗಿ ಇರ್ಬೋದಲ್ವಾ? ಸೊ ಕೀಪ್ ಮೂವಿಂಗ್ ಆನ್ ಅಷ್ಟೇ.
ಒಂದು ಕಿತ್ಕೊಂಡ್ರೆ ಇನ್ನೊಂದೇನೋ ಒಳ್ಳೇದಿರುತ್ತೆ ಅನ್ನೋದಕ್ಕೆ.
ಏನೋ ಒಂದು ದೇವ್ರು ಕೊಟ್ಟೆ ಕೊಡ್ತಾನೆ. So you don't have to destroy yourself without moving on ಅಲ್ವಾ? So for youngsters, I guess youngsters already move on ಆಗ್ತಾ ಇದ್ದಾರೆ. ನಾವು ಲೇಟಾಗಿ ಬಂದಿದ್ದೀವಿ, ನಾವು ಲೇಟಾಗಿ ಹೇಳ್ತಾ ಇದೀವಿ ಅದನ್ನ.
ಸೊ ಟ್ರೆಂಡ್ ಸೆಟ್ ಆಗ್ತಾ ಇದೆ ಇದು. ಸೊ ಒಳ್ಳೇದಾಗಲಿ. ಸೊ ನಿಮ್ಮ ಮ್ಯೂಸಿಕ್ ಕಂಪೋಸರ್ ಬಗ್ಗೆ ಹೇಳೋದಾದ್ರೆ,
ಅಮೇಝಿಂಗ್. ನಾನು ವಿಶಾಲ್ನ ಅದು ಹೆಂಗೆ ಹುಡುಕ್ದೆ ಗೊತ್ತಿಲ್ಲ, ಆನ್ಲೈನಲ್ಲಿ ಹುಡುಕಿದ್ದು ನಾನು. ವಿಶಾಲ್ ಟ್ಯೂನ್ ಕಳಿಸ್ದಾಗಿಂದ 8 ಮಂತ್ಸ್ ವರ್ಕ್ ಮಾಡಿದ್ದೀವಿ. ನನ್ನನ್ನು ಗೈಡ್ ಮಾಡ್ತಾಯಿದ್ರು, because ನನಗೆ ಮ್ಯೂಸಿಕ್ ಬಗ್ಗೆ ಏನೂ ಗೊತ್ತಿಲ್ಲ, ರಾಗ ಗೊತ್ತಿಲ್ಲ, ತಾಳ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ನಮಗೆ.
ಓಕೆ,
ಬಟ್ ಲಿರಿಕ್ಸ್ ನಾನು ಬರೆದೆ. ಸೊ ಲಿರಿಕ್ಸ್ ನಾನೇ ಬರೆದಿದ್ದೆ ಲಿರಿಕ್ಸ್.
ಮೀಟ್ರೆಲ್ಲ ಹೆಂಗೆ ಕೂರಿಸಿದ್ದು ಎಲ್ಲ ವಿಶಾಲ್ ಕೆಲಸನ ಅದು?
ಎಕ್ಸಾಕ್ಟ್ಲಿ. ಆ ಮೀಟ್ರ್ ಕೂರಿಸ್ಬೇಕಾದ್ರೆ ಇವರು ನನಗೆ ಗೈಡ್ ಮಾಡೋರು, ನೋಡಿ ಇಲ್ಲಿ ಈ ವರ್ಡ್ಸ್ ಬರಬಾರ್ದು, 3 ವರ್ಡ್ ಬರಬಾರ್ದು ಅಂತ.
ಹ್ಞೂ
ನಾನು ಅದನ್ನು ಮತ್ತೆ ಮತ್ತೆ ಫೈನ್ ಟ್ಯೂನ್ ಮಾಡ್ಕೊಂಬಂದು ಫೈನ್ ಟ್ಯೂನ್ ಮಾಡಿಕೊಂಡು ಮಾಡಿದ್ದಾಯಿತು.
ಹ್ಞೂ
So Vishal actually was the guiding, but as a music composer like is having amazing skills. ಅವ್ರು ಆಲ್ರೆಡಿ ಟಾಪ್ ಲೆವೆಲಲ್ಲಿದ್ದಾರೆ, ನಂಗೆ ಗೊತ್ತಿರಲಿಲ್ಲ ಅಷ್ಟೇ. ನಾವೆಲ್ಲ ಹೊಸೊಬ್ರಲ್ಲ, ಬಟ್ ಇವ್ರು ಹೊಸೊಬ್ರಲ್ಲ, ಇವ್ರ ಇಂಡಸ್ಟ್ರಿಯಲ್ಲಿ ಆಲ್ರೆಡಿ 23 ಇಯರ್ಸಿಂದ ಇದ್ದಾರೆ. So Vishal was really amazing.
okay,
Like ಏನು ಅವರು ಸ್ಕಿಲ್ ಸೆಟ್, ಅವ್ರು ಬೀಟ್ಸ್ ತೊಗೊಂಬಂದ್ರು ಫಸ್ಟು, ನೀವು ಕೇಳಿರ್ಬೇಕು. ಆ ಬೀಟ್ಸ್ನ ತೊಗೊಂಬಂದಾಗ ನಮ್ಮ ಎಲ್ಲರ ಪಲ್ಸು ರೈಸ್ ಆಯಿತು.
ಎಸ್, ಎಕ್ಸಾಕ್ಟ್. ಹಾಂ,
ಓಕೆ, ಶಾರ್ಟ್ಸ್ ಹಿಂಗೆ ತೆಗಿಬೇಕು ನಾವು ಅಂತ.
So Vishal ಅವರೇ, congratulations on this Hani Hani first.
Thank you so much.
ಯಾಕೆ ಮತ್ತೊಂದೇನು ಇದಕ್ಕೆ ಗರಿ ಅಂತಂದರೆ, ಕನ್ನಡದ Ashwini puneethrajkumar ದೊಡ್ಡ ಮನೆ ಸೊಸೆ ಈ ಒಂದು Hani hani ಅನ್ನೋ ಆಲ್ಬಮ್ನ ರಿಲೀಸ್ ಮಾಡಿಕೊಟ್ಟಿದ್ದು ಎಷ್ಟು ಪ್ಲಸ್ ಆಗ್ತಾ ಇದೆ ಆ್ಯಸ್ ಎ ಮ್ಯೂಸಿಕ್ ಡೈರೆಕ್ಟರ್ ನಿಮಗೆ?
ಹೌದು, ಆ್ಯಂಡ್ ನಂದು ಅದು ಅದೃಷ್ಟ, ಆಮೇಲೆ ನಂದು ಅದು ಬ್ಲೆಸ್ಸಿಂಗ್ ಅಂತ ಹೇಳ್ಬೋದು. ನಾನು ಅದನ್ನು ಇಮ್ಯಾಜಿನೇ ಮಾಡ್ಕೊಂಡಿರಲಿಲ್ಲ. ಬಟ್ ಅದೇ ಹೇಳ್ತಾರಲ್ಲ, ನಮ್ಮ ಧರ್ಮ ನಾವು ಕರೆಕ್ಟಾಗಿ ನಿಭಾಯಿಸಿದ್ರೆ ಮಿಕ್ಕಿದ್ದು ಬೇರೆಯವ್ರು ನೋಡ್ಕೊಳ್ತಾನೆ, ಮೇಲಿನವ್ರು ನೋಡ್ಕೊಳ್ತಾರೆ ಅಂತ. ಸೊ ಅವ್ರು ಇದೆಲ್ಲ ಸೋ ಮೆನಿ ಥಿಂಗ್ಸ್ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅವರು ಎಸ್ಪೆಷಲಿ ಅವರು ಸ್ವತಃ ಬಂದು ನನಗೆ ನನ್ನ ಟೀಮ್ನ ಮಾತಾಡಿಸಿ ನನಗೂ ಪರ್ಸ್ನಲ್ ಆಗಿ ಹೇಳಿರೋದು ನಾನು ಅದೃಷ್ಟವಂತ ಅಷ್ಟೇ ಅದು.
ಒಂದು ಕ್ವಶನ್ ಅರೈಸ್ ಆಯ್ತಂತೆ, ಯಾವ ಕ್ವಶನ್ ಇರ್ಬೋದು ಅಂತ
ಯಾರಿಗೆ ರೈಸ್ ಆಗಿ
ಮೇಡಮ್ ಕೇಳಿದ್ರಂತೆ ನೀವು ಅಪ್ರೋಚ್ ಮಾಡಿದಾಗ?
ಅವರು ಬಂದರು, ನಾನು ನನ್ನ ಪಾಡಿಗೆ, because ಎಲ್ಲ ದೊಡ್ಡವರಿದ್ದರು, ನಾವೆಲ್ಲ ಚಿಕ್ಕವರು, NM SURESH ಅವರು ಇದ್ದರು.
ಹೌದು ಹೌದು ಹೌದು. ಅವ್ರು ಫಸ್ಟ್ ಕೇಳಿದ ಕ್ವಶನ್ ಯಾರು ಆಡಿದ್ದು, ಫಸ್ಟ್ ಕೇಳಿದ ಕ್ವಶನ್ ಅವರು ಆಡ್ದವ್ರು ಎಲ್ಲಿದ್ದಾರೆ ಅಂತ.
ಹಾಂ,
ಅವ್ರು ಬಂದರು, ನಾನು ಓಕೆ ಫಸ್ಟ್ ಎಲ್ಲರೂ ಮಾತಾಡಿಸ್ಲಿ, ಎಲ್ಲರೂ ಮೀಟ್ ಆಗಲಿ, ನಾನು ಆಮೇಲೆ ನೆಕ್ಸ್ಟ್ ಥರ್ಡ್ ಸ್ಟೇಜಲ್ಲಿ ಮಾತಾಡೋಣ ಅಂದ್ಕೊಂಡಿದ್ದೆ.
ನಾನು
ಬಟ್ ಅವರು ಹಿಂಗೆ ರೂಮಲ್ಲಿ ಹಿಂಗೆ ತಿರುಗಿ ಹೂಸ್ ವಾಯ್ಸ್ ವಾಸ್ that ಅಂತ ಕೇಳಿದರು. ಅಲ್ಲಿ ರಿಯಲಿ ನನಗೆ ಅದು ಹೇಳ್ಕೊಳಕ್ಕಾಗಲ್ಲ, I can't express it. ತುಂಬ ತುಂಬ ನನ್ನ ಅದೃಷ್ಟವಂತ. Thank you so much.
they recognise ಮಾಡಿದ್ದಾರೆ ಮೇಡಮ್, ಅದು ತುಂಬ ಇಂಪಾರ್ಟೆಂಟ್ ಅಲ್ವಾ?
Yeah, thank yeah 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 of course, of course, absolutely
ಅವರು ಅದನ್ನು ಐಡೆಂಟಿಫೈ ಮಾಡಿ ನಿನಗೆ ಹೇಳಿರೋದು, it is for next 100 years fuel ಇದೆ ನಿಮಗೆ motivation ಅಲ್ವಾ?
exactly sir, exactly. You are already ನೀವು ಏನು ಅಂತಂದರೆ 20-25 ಇಯರ್ಸಿಂದ ಇದ್ದೀರಿ ಅಂದಾಗ ಈ ಒಂದು ಮಾತು ಅಥವಾ ಹೋಗಕ್ಕೆ ಮುಂಚೆನೇ
absolutely, thank you.
Motivation.
ಯಾರ್ದು ಇದು ವಾಯ್ಸು ಅಂತ ಕೇಳಿದಾಗ ಆ ಫೀಲ್, ಆ ಮೂಮೆಂಟು ಹೇಗೆ ಅನ್ನಿಸ್ತು ನಿಮ್ಗೆ?
ಹೌದು ಹೌದು ಹೌದು, ಬಂದ ಕೂಡಲೇ
ಹ್ಞೂ ಹ್ಞೂ ಹ್ಞೂ
ಅದೇ ಸರ್, ಅದು
ಎಕ್ಸ್ಪ್ರೆಸ್ಸೇ ಮಾಡೋ ವರ್ಡ್ಸೇ ಬರ್ತಾ ಇಲ್ಲ ಮ್ಯೂಸಿಕ್ ಡೈರೆಕ್ಟ್ರಿಗೆ.
ನಂಗೆ ಏನು ಹೇಳಬೇಕು ಗೊತ್ತಿಲ್ಲ. ನಾವು music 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 focus ಇದ್ದಿದ್ದು ನಂದು. ಸಾಂಗು ಅದೇನು ಹೇಳ್ತಾರಲ್ಲ, ಕೇಕ್ ತೊಗೊಳಕ್ಕೆ ಹೋದಾಗ ಚೆರಿ ಸಿಗುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ನಾನು ಮ್ಯೂಸಿಕ್ ಮೇಲೆ ಫೋಕಸ್ ಮಾಡ್ತಾಯಿದ್ದೆ. ನನ್ನ ವಾಯ್ಸ್ ನನ್ನ ಐಡಿಯಾನೇ ಇರಲಿಲ್ಲ. ನನ್ನ ವಾಯ್ಸ್ನ ನಾನು ಮುಂದೆ ತಳ್ಳಬೇಕು, ನನ್ನ ವಾಯ್ಸ್ ಬಗ್ಗೆ ನನಗೆ ಅಪ್ರಿಷಿಯೇಷನ್ ತೊಗೊಳ್ಬೇಕು ಅಂತ ಏನೂ ಐಡಿಯಾ ಇರಲಿಲ್ಲ. ಇದು ಜಸ್ಟ್ ಅ ಸಬ್ ರಿವಾರ್ಡ್ ಅಷ್ಟೇ, ಇದು ಬೋನಸ್ ನನಗೆ. So I am very
Vishal voice first time ನಾನು ಕೇಳಿದಾಗ ಲೈಕ್ we decided okay ವಿಶಾಲ್ನ ವಾಯ್ಸೇ ಇರಲಿ ನಮಗೆ ಅಂತ. It was a sample song he sent, just sample ಕಳಿಸಿದ್ದು ನಮಗೆ ಅವನ ವಾಯ್ಸಲ್ಲಿ.
ಹ್ಞೂ
ನಾನು ಫೈನಲೈಸ್ ಮಾಡಿಬಿಟ್ಟೆ, ಇಲ್ಲ ವಿಶಾಲ್ ನಿನಗೆ ಬೇಕು ಅಂತ.
ಸೊ ಇವಾಗ ಏನಾಗುತ್ತೆ, ಬೇರೆಯವ್ರಿಗೆ ಕಳಿಸಿದಾಗ ಕೀಬೋರ್ಡ್, ನಾನು ಪಿಯಾನಿಸ್ಟು, ಸೊ ನಾನು ಪಿಯಾನೋ ಪ್ಲೇ ಮಾಡಿ ಕಳಿಸೋ ಬದಲು ಟಡಡಾಡ ನಾನು ಟ್ರ್ಯಾಕ್ ಹಾಡ್ತೀವಲ್ಲ, ಸುಮ್ಮನೆ ಯಾವುದೋ ಒಂದು ರಫ್ ಮೈಕ್ ಬಿದ್ದಿತ್ತು ಸ್ಟುಡಿಯೋ ಅಲ್ಲಿ, ಹನಿ ಹನಿಯ ಸ್ಪರ್ಶ ನಿನದೇ ಅಂತ ಹಾಡಿ ಕಳಿಸಿದ್ದೆ. ನಾನು ರಾಘವ್ ಅವ್ರಿಗೆ ಕಳಿಸಿದ್ದೆ, ಸರ್ ಇದು ಫೈನಲ್ ವಾಯ್ಸ್ ಅಲ್ಲ, ಈ ಥರ ನಾವು ಬೇರೆ ಗಾಯಕರನ್ನ ಹುಡುಕಿದಾಗ ಈ ಥರ ಕೇಳಿಸುತ್ತೆ ಸರ್ ಅಂತ ಹೇಳಿದ್ದೆ.
ಯಾಕಂದ್ರೆ ನನಗೆ ಗೊತ್ತಿಲ್ಲ ಅಲ್ಲ, ನನಗೆ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾ ಇರೋದು ಈಗ ಹಿಂಗೆ ನಡೆಯುತ್ತೆ ಪ್ರೊಡಕ್ಷನ್ನು ಅಂತ.
ಸೊ ರಾಘವ್ ಅವರು, ಲೋಕಿ ಅವರು I am sure ಕೇಳಿಸ್ಕೊಂಡ್ಬಿಟ್ಟು ನನಗೆ ಹಂಗೆ ಲ್ಯಾಚ್ ಹಾಕಿದ್ದಾರೆ, ಸರ್ ನೀವೇ ಇರಲಿ ಅಂತ. ಸೊ ಅಲ್ಲಿ ನನಗೆ ಟೆನ್ಷನ್ನು ನರ್ವಸ್ ಆಯಿತು.
ಆ್ಯಕ್ಚುಲಿ ಇನ್ನೊಂದು ವಿಷಯ ಬೋನಸ್ ಅಂತ ಹೇಳಿದ್ರಲ್ಲ, ನಾನು ಅದನ್ನು ಹೇಳಲೇಬೇಕು. ಆ್ಯಕ್ಚುಲಿ ಇವರು ಸಿಂಗರ್ ಅಂತ ಫಸ್ಟ್ ಸಜೆಸ್ಟ್ ಮಾಡಿರಲಿಲ್ಲ, ಮ್ಯೂಸಿಕ್ ಕಂಪೋಸರ್ ಅಂತ ಪೇ ಮಾಡಿದ್ವಿ ನಾವು. ಇವರು ಸಿಂಗರ್ ಆದಮೇಲೆ ನಾವು ದುಡ್ಡಿನ ಬಗ್ಗೆ ಮಾತಾಡಲೇ ಇಲ್ಲ, ಫ್ರೀಯಾಗಿ ಮಾಡಿಸ್ಕೊಂಡ್ವಿ. ಸಿಂಗಿಂಗ್ ಫ್ರೀಯಾಗಿ ಮಾಡಿಸ್ಕೊಂಡಿದ್ವಿ, ಕೇಳಿ ನೀವು.
ಓಕೆ,
ಯಾಕಂದರೆ ಮಾತಾಡಿದ್ದು ನಾವು ಪೇ ಮಾಡಿದ್ದೆಲ್ಲ ಮ್ಯೂಸಿಕ್ ಕಂಪೋಸಿಷನ್ಗೆ.
ಮ್ಯೂಸಿಕ್ ಕಂಪೋಸಿಷನ್
ಆಮೇಲೆ ನೋಡಿದ್ರೆ ಇವ್ರ ವಾಯ್ಸ್ ಎಷ್ಟಾಯ್ತು, ಇಲ್ಲ ವಿಶಾಲ್ ಆಡ್ಬಿಡು ಅಂದ್ರೆ ಅವರು ಪಾಪ ಸೋಲಲ್ಲಿ ಹಾಕಿ ಆಡಿದ್ರು. ನಾವು ಆ್ಯಕ್ಚುಲಿ ಪೇನೇ ಮಾಡಲಿಲ್ಲ ಆಡಿದ್ದಕ್ಕೆ.
ಇಲ್ಲ, ನಾನು ಅದು ಇವತ್ತು ಬರುತ್ತೆ ಅಂದ್ಕೊಂಡಿದ್ದೆ.
ಸರ್, ಕೊಟ್ಬಿಡಿ ಸರ್, ಕೊಟ್ಬಿಡಿ ಸರ್.
ಈಗ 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 ಎಲ್ಲ ಎಲ್ಲ ನಾಡಿನ ಜನತೆಗೆ ಹೇಳ್ಬಿಟ್ಟಿದ್ದೀರಾ ಈಗ.
ಇಲ್ಲ, ಬಟ್ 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 ನನಗೇನು ಸಿಕ್ಕಿದೆಯೋ ಆ ಪ್ರೋತ್ಸಾಹ ಸಿಕ್ಕಿರೋದು, ಅಶ್ವಿನಿ ಮ್ಯಾಮ್ ಸಿಕ್ಕಿರೋದು, ಅದು 10 ಲಕ್ಷಕ್ಕಿಂತಲೂ ಜಾಸ್ತಿ.
ತೃಪ್ತಿ ಸಿಕ್ಕಿದೆ ನಿಮ್ಗೆ.
ಅದು 10 ಲಕ್ಷಕ್ಕಿಂತಲೂ ಜಾಸ್ತಿ. ಅದರಿಂದ ನಾನು ಮಾಡೋ ಕೆಲಸಕ್ಕೆ ನನಗೆ ನೆಕ್ಸ್ಟ್ 100 ಇಯರ್ಸ್ಗೆ ಹೇಳಿದ್ರಲ್ಲ, ನೆಕ್ಸ್ಟ್ 100 ಇಯರ್ಸ್ಗೆ motivation ಸಿಕ್ಕಿದೆ.
Motivation
So thank you so much. ಅದು
ಸೊ ನಿಮ್ಮ ಗುಂಪಿನಲ್ಲಿ ಇನ್ನೊಬ್ರು ಸೇರ್ಕೊಂತಾರೆ, ನಿಮ್ಮ ಪರಿಚಯ ಸರ್.
audition manager, yes. ಜಸ್ಟ್ ಇಂಟ್ರೊಡಕ್ಷನ್ನು. ಈ ಲೋಕಿ, ಗಿರೀಶು, ನಾವು ಮೂರು ಜನ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಪಾಯಿಂಟ್ ಬ್ಲ್ಯಾಂಕು. ಇವರ ಸಪೋರ್ಟಿಂದಾನೇ ನಾವು ಇಲ್ಲಿವರೆಗೂ ಮಾಡೋಕ್ಕಾಗಿದ್ದು. ಪ್ಲೀಸ್ ಲೋಕಿ.
ನಮಸ್ಕಾರ ಸರ್, ನನ್ನ ಹೆಸರು ಲೋಕೇಶ್ ದೇವರಾಜ್.
ನಮಸ್ತೆ, ಹೇಳಿ ಸರ್, ಹೇಳಿ.
Yes sir. ಯಾ, ಏನು ಹೇಳಿ ಸರ್, ಈ ಗ್ಯಾಂಗ್ ಬಗ್ಗೆ ಹೇಳೋದಾ ಸರ್?
ಈ ಗ್ಯಾಂಗ್ ಬಗ್ಗೆ ಹೇಳಿ.
ಅದೇ ಸ್ಟಾರ್ಟ್ ಮಾಡಿದ್ದು, ಹೇಳ್ದಾಗೆ ಸ್ಟಾರ್ಟ್ ಮಾಡಿದ್ದು ಮೂರು ಜನ. ಬಟ್ ನಾವು ಒಂದು ಗ್ಯಾಂಗ್ ಕಟ್ಟೋಣ ಅಂತ ಅಲ್ಲಿ ಜರ್ಮನಿಲಿ ಫಿಕ್ಸ್ ಮಾಡ್ಕೊಂಡ್ವಿ. ಅದರಲ್ಲಿ 28 ಜನನ ನಾವು ಒಡಗೂಡಿಸ್ಕೊಂಡು ನಾವು ಈಗ ಈ ಥರ ಒಂದು ಸಿಂಗಲ್ ಬಿಟ್ಟಿದ್ದೀವಿ. ಇದೊಂದು ಸಾಧಾರಣ ಎಫರ್ಟ್ ಅಂತ ನಾನು ಹೇಳೋಕ್ಕಾಗಲ್ಲ.
ಎಕ್ಸಾಕ್ಟ್ಲಿ
ಬಟ್ ಯಾ, ಎಲ್ಲರದ್ದು ಅವ್ರವ್ರದ್ದು ಎಫರ್ಟ್ಸ್ ಇದೆ ಇದರಲ್ಲಿ ಬಿಲ್ಡ್ ಮಾಡೋಕ್ಕೆ. ಸೊ ಯಾ, ತುಂಬ ಖುಷಿ ಆಗುತ್ತೆ ಈ ಥರ ಒಂದು ವೇದಿಕೆಯಲ್ಲಿ ಈ ಥರ ಬಂದು ಮುಂದೆ ಬರ್ತಿದ್ದೀವಿ ಅನ್ನೋದನ್ನ ನನಗೆ ತುಂಬ ಖುಷಿ ಆಗುತ್ತೆ.
ಸರ್, Hani hani ಬರೀ ಕೇವಲ ಒಂದು ಸಾಂಗ್ ಆಗಿ ಅಥವಾ ಹಾಡಾಗಿ ಇಲ್ಲ, ಈಗ ಕನ್ನಡವನ್ನು ಪ್ರಪಂಚನಾದ್ಯಂತ ಪಸರಿಸುವ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಿ.
ಹೌದು.
ಸೊ ಎಷ್ಟು ಹೆಮ್ಮೆ ಅನ್ನಿಸ್ತಾ ಇದೆ? ಯಾರಿಂದ ಶುರು ಮಾಡೋದು?
I mean technically ನಾನು ಆ ಥೀಮು, ಅದು ಐಡಿಯಾ, ವಿಷನ್ ತೊಗೊಂಬಂದಿದ್ದು ಪಾಯಿಂಟ್ ಬ್ಲ್ಯಾಂಕ್ ಪ್ರೊಡಕ್ಷನ್ಸ್ ಅಂತ ಸ್ಟಾರ್ಟ್ ಮಾಡಿದ್ದೆ ಆ ವಿಷನಲ್ಲಿ. ಲೈಕ್ ಫಸ್ಟು ನಾವು ಮಾಡೋದು ಮಾಡ್ತಾ ಇದ್ದೀವಿ, ನಮಗೆ ಲ್ಯಾಂಗ್ವೇಜ್ ಗ್ರಿಪ್ ಇದೆ, ಕನ್ನಡ ಅನ್ನೋದು ಹತ್ತಿರ ಇದೆ, ಅದನ್ನೇ ನಾವು ಮಾಡಿಬಿಟ್ಟು ನಾವು ಇಂಟರ್ನ್ಯಾಷನಲ್ ಪ್ಲಾಟ್ಫಾರ್ಮಿಗೆ ಮಾಡ್ಬೋದು. ಸೊ ಆ ವಿಷನಲ್ಲಿ ಸ್ಟಾರ್ಟ್ ಮಾಡಿದ್ದು. ಬಟ್ ಅಫ್ಕೋರ್ಸ್ ಅದರ್ ನಾವು ಇಂಗ್ಲೀಷು, ಜರ್ಮನ್ ಎಲ್ಲ ಮಾಡ್ತೀವಿ ಮುಂದೆ ಹೋಗ್ತಾ. ಬಟ್ ನಮಗೆ ಆ ಮೈಲ್ಗಲ್ಲು ಫಸ್ಟು ಕನ್ನಡನೇ ಬೇಕಾಗಿತ್ತು, ಯಾಕಂದ್ರೆ ಬೇರೆ ಯಾರೂ ಮಾಡಿರಲಿಲ್ಲ ಇದಕ್ಕಿಂತ ಮುಂಚೆ, ಯಾರೂ ಮಾಡಿರಲಿಲ್ಲ ಮುಂಚೆ. ಸೊ ಯಾರೂ ಮಾಡಿಲ್ಲ ಅಂದಮೇಲೆ ನಾವು ಮಾಡೋಣ, ಅದ್ರಲ್ಲಿ ರಿಸ್ಕ್ ಇದೆ ತುಂಬ, ಎಕ್ಸ್ಪೀರಿಯನ್ಸ್ ಇಲ್ಲ. ಸೊ ಆದರೂ ಮಾಡೋಣ ಅಂತ ಎಲ್ಲ ಅದು ಹೆಂಗಾಯ್ತು ಅಂತ ಇವಾಗ ಹನಿ ಹನಿ ಸೇರಿದರೆ ಹಳ್ಳ ಅಂತಾರಲ್ಲ, ಹಂಗೆ ರಿವರ್ ಆಗ್ಬಿಟ್ಟಿದೆ ಅದು.
ಆಲ್ರೆಡಿ 80,000 ಪ್ಲಸ್ ಅಂಡ್ ಹೋಗ್ತಾ ಇದೆ.
ಹೌದು ಹೌದು.
ಸೊ ದೊಡ್ಡ ಮಟ್ಟಕ್ಕೆ ರೀಚ್ ಆಗೋದಕ್ಕೆ ಇನ್ನೂ ಪ್ರಮೋಷನಲ್ ಆಕ್ಟಿವಿಟೀಸ್ ಏನು ಪ್ಲಾನ್ ಮಾಡ್ಕೊಂಡಿದ್ದೀರಾ?
ನೀವೇ ನಮ್ಮ ಪ್ರಮೋಷನಲ್ ಆಕ್ಟಿವಿಟಿ.
ಸರ್, ಯಾ,
ನಿಮ್ಮನ್ನ ಹಿಡ್ಕೊಂಡು ಕೂತಿದ್ದೀವಿ ನಾವು. ನೀವೇನು ಮಾಡ್ತೀರೋ ನಮಗೆ ಒಳ್ಳೇದು. ಯಾಕಂದ್ರೆ ಇನ್ನೊಂದು 3 ವೀಕ್ಸಲ್ಲಿ ಹೋಗ್ತೀವಿ ನಾವು ವಾಪಸ್ಸು, ನಾವು ಅಲ್ಲಿ ಹೋಗ್ಬಿಡ್ತೀವಿ.
ಹ್ಮ್
ಇಲ್ಲಿ ಯಾರನ್ನೂ ಮೀಟ್ ಮಾಡೋಕ್ಕಾಗಲ್ಲ, ನಾವು ಏನೂ ಮಾಡೋಕ್ಕಾಗಲ್ಲ, ನಾವು ಏನೂ ಮಾಡೋಕ್ಕಾಗಲ್ಲ.
ಏನು ಮಾಡೋಕ್ಕಾಗಲ್ಲ, ಆಗಲ್ಲ.
ನಾವು ಅಲ್ಲಿ 5 ಡೇಸ್ IT ಕೆಲಸ ಮಾಡ್ತೀವಿ, ನಾವು ಎಲ್ಲಿ ಪ್ರಮೋಟ್ ಮಾಡೋಕ್ಕಾಗತ್ತೆ? ಸೊ ನೀವಿದ್ದೀರಾ ಅಂತ ನಂಬಿ ನಿಮಗೆ ಎಲ್ಲ ನಾವು ಮಾತಾಡ್ತಾ ಇದ್ದೀವಿ.
ನಂಬಿಕೆ.
ಹಾಂ ಸರ್, ಬರೀ ಸರ್, ವಿಶಾಲ್ ಸರ್, ಬರೀ ಮಾತಾಡೋದಷ್ಟೇನಾ ಹೆಂಗೆ ಅಂತ?
ಕೈ ಬಿಟ್ಬಿಡ್ಬೇಡಿ, ಹನಿ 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 ಸೇರಿರೋ ನದಿನಲ್ಲಿ ಕೈ ಬಿಟ್ಬಿಡ್ಬೇಡಿ.
ಬರೀ ಮಾತಾಡೋದಷ್ಟೇನಾ, ಆಮೇಲೆ ಏನಾದರೂ?
<laughs> ಇಲ್ಲ, ವಿಶಾಲ್ ಕೇಸ್ ಬೇರೆ, ಬೇರೆಯವ್ರ ಕೇಸ್ ಬೇರೆ.
ಇಲ್ಲ, ಸುಮ್ಮನೆ ತಮಾಷೆ ಮಾಡಿದಷ್ಟೇ. ಸೊ Hani hani ಬಗ್ಗೆ ಫೈನಲ್ ಆಗಿ ಪ್ರೇಕ್ಷಕರಿಗೆ ಒಬ್ಬೊಬ್ಬರಾಗಿ ನೀವು ಹೇಳ್ತಾ ಹೋಗೋದು.
ಪ್ರೇಕ್ಷಕರೇ, ನೀವೇ ಒಂಥರ ನಮ್ಮ ರಾಜಣ್ಣ ಹೇಳ್ತಾರಲ್ಲ, ಅಭಿಮಾನಿಗಳೇ ದೇವರು ಅಂತ. ಸೊ ನಮ್ಮ ಸಾಂಗಿಗೆ ಹನಿ ಹನಿಗೆ ನೀವೇ ದೇವರು. ನೀವು ಎಷ್ಟು ದೇವರಾಗಿ ನಮಗೆ ಆಶೀರ್ವದಿಸ್ತೀರೋ ಅಷ್ಟು ದೂರ ನಾವು ಯುರೋಪ್, ಅಮೇರಿಕಾ ಯಾವ ಕಾಂಟಿನೆಂಟ್ಗೂ ರೀಚ್ ಆಗ್ತೀವಿ ನಾವು. ನಮ್ಮ ಹತ್ರ ಅಲ್ಲಿ ಆಕ್ಸೆಸ್ ಇದೆ, ನೆಟ್ವರ್ಕ್ ಇದೆ, ರಿಸೋರ್ಸ್ ಇದೆ, ಎಲ್ಲ ಇದೆ. ಸಪೋರ್ಟ್ ಮಾತ್ರ ನಿಮ್ಮಿಂದ ಬೇಕಾಗಿರೋದು. ನೀವು ಒಂದು ಕ್ಲಿಕ್ ಲೈಕ್ ಮಾಡಿದ್ರೆ ಇಮ್ಯಾಜಿನ್ that 1 kilometre ನಾವು ಫ್ಲೈಟಲ್ಲಿ ಹೋಗಿದ್ದೀವಿ ಮುಂದಕ್ಕೆ.
ಓ ಸೂಪರ್, ಹೇಳಿದೆ.
ನಾನು ಪಾಯಿಂಟ್ ಬ್ಲ್ಯಾಂಕ್ ಕ್ರಿಯೇಷನ್ಸ್ ಪರವಾಗಿ ಇದನ್ನೇ ಕೇಳ್ಕೊಳ್ಳೋದು. ಪ್ರೇಕ್ಷಕರಿಂದ ಇಷ್ಟು ಇವಾಗ ನಮಗೆ ಆನ್ಲೈನ್ ಮೂಲಕ ಎಷ್ಟು ಸಪೋರ್ಟ್ ಸಿಕ್ಕಿದೆಯೋ, ಇನ್ನು ಮುಂದೆನೂ ಇದು ಸಪೋರ್ಟ್ ಇನ್ನೂ ಬೆಳೀತಾ ಹೋಗಲಿ ಅಂತ ನಾನು ಕೇಳ್ಕೊಳ್ತೀನಿ. ಇದೇ ಥರ ನಾವು ಒಳ್ಳೆಯ ಕಂಟೆಂಟ್, ಕನ್ನಡ ಕಂಟೆಂಟ್ನ ಅಲ್ಲಿ ಮ್ಯೂನಿಕ್ ಅಥವಾ ಯುರೋಪ್ನಿಂದ ಪ್ರಪಂಚವಾಗಿ ಪ್ರಸಿದ್ಧವಾಗಿ ತೊಗೊಂಬಾರ್ದು ಅಂತ ನಮಗೆ ಪ್ಲ್ಯಾನ್ ಇರೋದು. ಸೊ ಆ ಮೋಟಿವೇಶನಿಂದ ನಾವು ಮುಂದೆ ಹೋಗ್ತಾ ಇದ್ದೀವಿ.
ಒಳ್ಳೇದಾಗಲಿ ಸರ್. ಸರ್ ವಿಶಾಲ್ ಹೇಳಿ, ಪೇಮೆಂಟ್ ಕೊಡಿಸ್ತೀನಿ ಹೇಳಿ.
ಆ ಪೇಮೆಂಟ್
ಸೊ
ಸರ್ ಮಾತಾಡ್ತಾರೆ ಹೋಗ್ಬಿಡ್ಲಾ? ಇಲ್ಲಾಂದ್ರೆ ಆಮೇಲೆ ಇಟ್ಕೊಂತಾರೆ.
ಪ್ರೇಕ್ಷಕರಿಗೆ ಏನು ಹೇಳಬೇಕು ಅಂದರೆ, ಅದು ಏನೂ ಮಾರ್ಕೆಟಿಂಗ್ ಇಲ್ಲದೆ, ಏನೂ ಕವರೇಜ್ ಇಲ್ಲದೆ 80,000 ಜನ ಅವರ ಸಮಯ, ಅವರ ಎನರ್ಜಿ ಕೊಟ್ಟು ಹಾಡು ನೋಡಿದ್ದಾರೆ. ಅದು ಆಲ್ರೆಡಿ ನಮಗೆ ಪ್ರೋತ್ಸಾಹ ಸಿಕ್ಕಿದೆ. ಬಟ್ ನೀವು ಅದನ್ನು ಎಷ್ಟು ಮುಂದೆ ತೊಗೊಂಡು ಹೋಗ್ತೀರೋ ಅದು ನಾವು ಮಾಡಿದ್ದು ನಮ್ಮ ಕೆಲಸ ಆಯಿತು. ಮುಂದೆ ನಾವು ಇನ್ನು ಮುಂದೆ ಏನು ಮಾಡೋದು ಯೋಚಿಸಬೇಕು. ಬಟ್ ನೆಕ್ಸ್ಟು ಅದನ್ನು ಮುಂದೆ ಹೇಗೆ ಎತ್ಕೊಂಡು ಹೋಗ್ತೀರಾ ಅದು ಪ್ರೇಕ್ಷಕರಿಗೆ ಬಿಟ್ಟಿದ್ದು. ಈ ಥರ ನಾನು ನೂರಾರು ಸಾಂಗ್ ಮಾಡ್ತೀನಿ ಕನ್ನಡಕ್ಕೆ, because ನಾನು ಇರೋದೇ ಸಂಗೀತ ಮಾಡೋಕ್ಕೆ, ನಾನು ಬಂದಿರೋದೇ ಸಂಗೀತ ಮಾಡೋಕ್ಕೆ. ನೂರಾರು ಸಾಂಗ್ ಬಿಡ್ತೀನಿ, ಅದನ್ನು ಪ್ರೇಕ್ಷಕರಿಂದ ಸಪೋರ್ಟ್ ಸಿಗಬೇಕು. Thank you.
So ಈಗ ಫೈನಲ್ Question ಡೈರೆಕ್ಟರ್ಗೆ, Hani hani ಹನಿ ಹನಿಯಾಗೆ ನಿಂತ್ಕೊಳ್ಳುತ್ತಾ ಅಥವಾ ಮುಂದಕ್ಕೆ ಏನಾದ್ರು ನಿಮ್ಮ ಯೋಜನೆಗಳು ಏನಾದ್ರು ಇದೆಯಾ?
Thank you. ನದಿ ಆಗತ್ತೆ, ಅದಾದಮೇಲೆ ನದಿ ಹೋಗಿ ಸಮುದ್ರಕ್ಕೆ ಸೇರತ್ತೆ.
ಹಾಂ, ಸಮುದ್ರಕ್ಕೆ ಸೇರುತ್ತೆ,
ಆ ಸಮುದ್ರದಲ್ಲಿ ಕನ್ನಡ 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 ತೇಲ್ತಾ ಇರತ್ತೆ ಮೇಲೆ.
ಸಾಗರಕ್ಕೆ ಹೋಗುತ್ತೆ. ಹಾಂ
ಅದೇ ನಮ್ಮ ವಿಷನ್ನು ಆಗತ್ತೆ, ಖಂಡಿತ ಮಾಡ್ತೀವಿ. ಆಲ್ we need is, ಹೇಳಿದ್ನಲ್ಲ, ಸಪೋರ್ಟ್ ಅಷ್ಟೇ ಬೇಕಾಗಿರೋದು. Otherwise we have all the resources. ನಮಗೇನು ಮಾಡೋಕ್ಕೆ ಬೇಕೋ ಎಲ್ಲ ಇದೆ. ಕಂಟೆಂಟ್ ಇದೆ ನೋಡಿ, ಇಲ್ಲಿ ಡೈಮಂಡ್ ಇದೆ, ಇಲ್ಲಿ ಗೋಲ್ಡ್ ಇದೆ.
ಹಾಂ ಹ್ಞೂ.
So we will do it. We just need your support ಅಷ್ಟೇ. ಲೈಕ್ ಕ್ಲಿಕ್ ಮಾಡಿ, ಮಿಕ್ಕಿದ್ದು ನಮಗೆ ಬಿಡಿ.
ಸೊ ಒಟ್ಟಿಗೆ ಮೂರು ಜನ ಹೇಳ್ಬಿಡಿ.
Honey honey, please watch Honey Honey.
Please watch Honey Honey.
Please like, share and subscribe Honey Honey.
Thank you so much.
Thank you.
Thank you, thank you.
Thank you, thank you sir.